Raghuvanshi Shriramchandra Maharaj K Jai. Sri Ram, Jai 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 Sri Ram. Sri Rama
Jaya Jaya Rama,
Sri Rama Jaya Rama Jaya Jaya Rama Jaya Jaya Rama,
Sri Rama Jaya Rama Jaya Jaya Rama,
Sri Rama Jaya Rama Kodanda Rama,
Sri Rama Jaya Rama Kodanda Rama,
Sri Rama Jaya Rama Pattabhirama.
ನಿಮಗೆ ಗೊತ್ತಿದೆ, ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ರಾಮ ಮಂದಿರದ ಉದ್ಘಾಟನೆ ಪ್ರತಿಷ್ಠಾಪನೆ ಕಾರ್ಯಕ್ರಮ. ಅವತ್ತು ಇಡೀ ದೇಶದ ಜನ ಅಲ್ಲಿ ಹೋಗ್ತಾರೆ. ಅವತ್ತು ನೀವು ಬರಬೇಡ್ರಿ ಅಂತ ಹೇಳ್ತೀರ, ಅಲ್ಲಿಗೆ ಯಾರು ಹೋಗಲ್ಲ, ನಾವ್ ಯಾರನ್ನು. ಅವತ್ತು ಪೂಜೆ ಪೂಜೆ
ಒಂಬತ್ತು ಹತ್ತು
ಅದನ್ನ ಸ್ವಲ್ಪ ಮುಂಚೆ ಹೇಳ್ಬೇಕಿತ್ತು.
ಒಂಬತ್ತು ಹತ್ತು ನಟೇಶ್ವರಿಂದ ರಾಮಾಯಣದ ಬಗ್ಗೆ ಉಪನ್ಯಾಸ ಇದೆ, ಯೋಗ ಮಂದಿರ ರಾಮಾಯಣ. ಜೈ ಶ್ರೀರಾಮ್, ಒಳ್ಳೇದಾಗಲಿ.
ಜಯ ರಾಮ ಜಯ ಜಯ ರಾಮ,
ಶ್ರೀರಾಮ ಜಯ ರಾಮ ದಶರಥ ರಾಮ,
ಶ್ರೀರಾಮ ಜಯ ರಾಮ ದಶರಥ ರಾಮ,
ಶ್ರೀರಾಮ ಜಯ ರಾಮ ಕೌಸಲ್ಯ ರಾಮ,
ಶ್ರೀರಾಮ
ಶ್ರೀರಾಮ ಜಯ ರಾಮ ಕೋದಂಡ ರಾಮ,
ಶ್ರೀರಾಮ ಜಯ ರಾಮ ಕೋ
ಶ್ರೀರಾಮ್ ಜಯ ರಾಮ್ ಜಯ ರಾಮ್ ಜಯ ರಾಮ್ ಜಯ ಜಯ ರಾಮ್, ರಾಮ್ ಜಯ ರಾಮ್.
ಅಯೋಧ್ಯೆಯಲ್ಲಿ ಅಯೋಧ್ಯೆಯಲ್ಲಿ ಇದೇ ಇಪ್ಪತ್ತೆರಡನೇ ತಾರೀಕು ರಾಮನ ಪ್ರತಿಷ್ಠಾಪನೆ ಆಗ್ತಾ ಇದೆ, ನಿಮ್ಗೆ ಗೊತ್ತು. ಅವತ್ತಿನ ದಿನ ಇಡೀ ದೇಶದಲ್ಲಿ ಪೂಜೆ ಪುನಸ್ಕಾರ ಎಲ್ಲ ಆಗ್ತಾ ಇರುತ್ತೆ. ಸಂಜೆ ಐದು ಗಂಟೆಗೆ, ಅದ ಸಂಜೆ ಮೇಲೆ ನಿಮ್ಮ ಮನೆಗಳಲ್ಲಿ ಐದು ಹನ್ನೊಂದು ಗಂಟೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಎಲ್ಲ ಒಟ್ಟಿಗೆ ಸೇರಿ ಅಲ್ಲಿ ಪೂಜೆ ಮಾಡ್ತಾರೆ. ಬನ್ನಿ ಎಲ್ಲ ವೀಕ್ಷಣೆಗೆ. ಅಲ್ಲಿ ಸ್ಕ್ರೀನ್ ಬರಿತಾ ಇದ್ದೀರಾ? ಬಹಳ ಸಂತೋಷ ಸಂತೋಷ.
ತುಂಬಾ ಸಂತೋಷ.
ಅಯ್ಯೋ, ರಾಮ ಕರ್ಕೊಂಡ್ಬಿಟ್ಟ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.